ಹಾಕ್ರೆ ನಿಮ್ ಮುಂದೆ ವಿದ್ಯುತ್ ಸಹಕಾರಿ ಸಂಘ ಬಹಳ ಉನ್ನತ ಮಟ್ಟಕ್ಕೆ ಬೆಳಿತೈತಿ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಯಾಕಂದ್ರೆ ಹಿರಣ್ಯ ಸಹಕಾರಿ ಸಹಕಾರಿ ಕಾರ್ಖಾನೆ ವಿದ್ಯುತ್ ಸಹಕಾರಿ ಎರಡು ಸ್ಥಾಪನೆ ಮಾಡಿ ಈ ಭಾಗದ ರೈತರಿಗೆ ಜನರು ಮಾಡಿ ಮಾಡಿದಾರೋ ಅದಕ್ಕೆ ಅವ್ರು ಏನ್ ಮಾಡಿದ ಕನಸನ್ನ ಉಳಿಸಿ ಬೆಳೆಸಿ ಮಾಡುವಂತ ಕೆಲಸ ಕರ್ತವ್ಯ ನಮ್ ನಿಮ್ ಎಲ್ಲರ ಮಗಿ ದಯಮಾಡ್ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಾವು ಮತವನ್ನು ಹಾಕಿ ಆಶೀರ್ವಾದ ಮಾಡ್ತಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ಅದ್ರ ಜೊತೆಗೆ ಈಗಾಗಲೇ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ನೆ ಎಲ್ಲ ಮಾಡ್ಕೊಟ್ಟು ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡದ ನೀವೆಲ್ಲ ನೋಡತ್ತೀರಿ ಈಗ ನಾವು ಮಾಡಕತ್ತಂದ್ರೆ ನಾವ್ ಯಾವ್ದು ಅಂದ್ರೆ ಸುಮ್ನೆ ಯಾರೋ ಬೇದು ಟೀಕೆ ಮಾಡಿ ಏನಾಗುದಿಲ್ಲ ಅವ್ರೆಲ್ಲ ದಯ ಮಾಡಿ ಹೇಳ್ಬೇಕು ನಾವ್ ಐದು ವರ್ಷ ಒಳಗೆ ವಿದ್ಯುತ್ ಸಹಕಾರ ನಮ್ ಕಡೆ ಕೊಟ್ರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತ ಮೊದಲು ನಾವು ಹೇಳ್ಬೇಕಾಗತ್ತೆ ಅದನ್ನು ಬಿಟ್ಟು ಯಾಕಂದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಕೋದ್ರೆ ತಪ್ಪು ಜನ ಒಪ್ಪಲ್ಲ ಯಾಕಂದ್ರೆ ಜನ ಎಲ್ಲ ನೋಡ್ತಿದಾರೆ ಜನ ಬಹಳ ಬುದ್ಧಿವಂತರ ಇದಾರು ಎಲ್ಲ ನಮ್ನು ನೋಡ್ತಾರೋ ಅವ್ರು ನೋಡ್ತಾರ ದಯಮಾಡಿ ಈಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವು ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡು ಹೋಗ್ ಮಾಡ್ಕೊಂಡ್ ಹೋಗ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾರ ಇದನ್ನು ಬಿಟ್ಟು ಅವ್ರೆಲ್ಲಾ ಬಹಳ ಅನೇಕ ವಿಚಾರಗಳು ಚರ್ಚೆ ತಾವೆಲ್ಲ ತಾವು ವಾಟ್ಸ್ಆ್ಯಪ್ ಅಲ್ಲಿ ಮೊಬೈಲ್ ಅಲ್ಲಿ ಅಥವಾ ಎಲ್ಲಾ ನೋಡಿದ್ರೆ ನೀವು ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಎಲ್ಲಾ ಚರ್ಚೆ ಮಾಡ್ತಾರ ಅವ್ರಂದ್ರ ನೀವ್ ಅದನ್ನ ಹಿಂಗ್ ಮಾಡಿದ್ರಿ ನೀವ್ ಇದನ್ನು ಹಿಂಗ್ ಮಾಡ್ರಿ ಅಂತ ಹೇಳಿ ನಾನ್ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ ವಿರೋಧಿಗಳಿಗೆ ನಾವು ವಿನಂತಿ ಮಾಡ್ಕೊತೇನೆ ಅವ್ರೆಲ್ಲ ನಮಗ್ ಲೆಕ್ಕ ಕೇಳ್ತಾರ ಅವ್ರ ಅಂದ್ರೆ ನೀವೆಲ್ಲ ಲೆಕ್ಕ ಕೊಡ್ರಿ ನೀವೇನ್ ಮಾಡಿದ್ರಿ ನಾವ್ ಮಾಡಿದ ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೇನೆ ಅವ್ರ ಲೆಕ್ಕ ಕೇಳತ್ತಾರಲ್ರಿ ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತಾರೆ ಮೂವತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ ಆಮೇಲೆ ಸತೀನ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಅಂದ್ರೆ ಲೆಕ್ಕ ಕೊಡ್ತೇನೆ ನಮ್ ಯಾವ ಅಸ್ತಿತ್ವ ಅದನ್ನು ಲೆಕ್ಕ ಕೊಡ್ತೇನೆ ಒಂದೊಂದು ರೂಪಾಯಿ ನಿಮ್ಮನ್ನ ನಡುವಿಟ್ಟು ಲೆಕ್ಕ ಕೊಡ್ತೇನೆ ಆದ್ರೆ ನೀವು ಹಿರಣ್ಯ ಕೆಸಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ ನೀವು ಲೆಕ್ಕ ಕೊಡ್ಬೇಕು ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ ಡಿ ಸಿ ಸಿ ಬ್ಯಾಂಕ್ ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ ಅದ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟ್ರಿ ಮಾಡ್ತಂತ ಹೇಳ ಅದನ್ನು ಲೆಕ್ಕ ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು ನಾವು ಕೊಡ್ಬೇಕು ಅಂದ್ರೆ ಚರ್ಚೆ ಮಾಡಿ ನೀವು ನಾಳೆನ್ರಿ ನಾಳ್ದನ್ರಿ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಕೇಳಿದ್ರ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತನ ಕುಳಿಸ್ಕೊಂಡನೇ ಲೆಕ್ಕ ಕೊಡ್ತೀವಿ ಅಕಸ್ಮಾತ್ ನಾವು ತಪ್ಪು ಮಾಡ್ರೆ ನಮಗ್ ಶಿಕ್ಷಾ ಕೊಡ್ರಿ ಅವ್ರು ತಪ್ಪು ಮಾಡ್ಲಿ ಅವ್ರಿಗೆ ಶಿಕ್ಷಾ ಕೊಡ್ರಿ ಸುಮ್ಮನೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ ಅಂತ ಹೇಳತ್ತೀರಿ ಲೆಕ್ಕ ಎಲ್ಲಾರು ಕೊಡೋನು ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೆಲಸ ಮಾಡ್ತೇವೆ ಸಾರ್ವಜನಿಕ ಕೇಳುವಂತ ಹಕ್ಕಿರ್ತೈತಿ ಎಲ್ಲಾರು ಕೇಳ್ಬೋದು ಎಲ್ಲಾನು ಲೆಕ್ಕ ಕೊಡ್ತೀವಿ ಶುಗರ್ ಫ್ಯಾಕ್ಟ್ರಿ ನಮ್ಗೂ ಎಲ್ಲ ಕೊಡ್ತೀವಿ ಅದಕ್ಕೆ ನೀವು ದಯ ಮಾಡಿ ಲೆಕ್ಕ ಕೊಡ್ರಿ ನಾವು ಲೆಕ್ಕ ಕೊಡದು ಜನ ಏನ್ ನಿರ್ಧಾರ ಮಾಡ್ತಾರೆ ಅವ್ರಿಗೆ ಬಿಟ್ಬಿಡೋ ಸುಮ್ಮನೆ ಸುಳ್ಳ ಟೀಕಾ ಮಾಡಿ ಈಗ ಲೆಕ್ಕ ನಮ್ ಜಿಡ ಹತ್ತು ವರ್ಷ ಇದ್ದಾಗ ಕೇಳಬೇಕಾಯ್ತು ಅವಾಗ ಕೇಳಿದ್ರಿ ಹತ್ತು ವರ್ಷ ನಮ್ ಜೊತೆ ಇದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳದಿಲ್ಲ ಈಗೆಲ್ಲ ಸಂಬಂಧ ಕೇಳ್ಕೊಳ್ಳಿ ಲೆಕ್ಕ ಕೇಳ್ತಾರೆ ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದ ಬಿಡ್ರಿ ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಡೋದು ನೀವು ಎಲ್ಲಿ ಹೇಳ್ತೀರಾ ಅಲ್ಲೇ ಬರ್ತೀವಿ